ANMR ನ್ಯೂಸ್ಗೆ ಸ್ವಾಗತ. ದಿ ಹಾರಿಜನ್ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಹಳ್ಳಿ ಬಡಾವಣೆಯಲ್ಲಿರುವ ದಿ ಹಾರಿಜನ್ ಆಂಗ್ಲ ಮಾಧ್ಯಮ ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯಲ್ಲಿರುವ MC Anjaneya ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಶಾಲಾ ವಾರ್ಷಿಕೋತ್ಸವದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಲು ವಾರ್ಷಿಕೋತ್ಸವದಂಥ ಕಾರ್ಯಕ್ರಮಗಳು ಶಾಲಾ ಆಡಳಿತ ಮಂಡಳಿಯವರು ನಡೆಸಿಕೊಂಡು ಬರುತ್ತಿರುವುದು ಸಂತಸ ವಿಚಾರ ಎಂದರು. ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಲು ಶಿಕ್ಷಕರ ಜೊತೆಗೆ ಪೋಷಕರ ಜವಾಬ್ದಾರಿ ಸಹ ಹೆಚ್ಚಾಗಿದೆ ಎಂದರು. ಮನೆಯಲ್ಲಿ ಮಕ್ಕಳಿಗೆ ಮೊಬೈಲ್ ಗೀಳು ಹೆಚ್ಚಾಗಿದ್ದು, ಅದರಲ್ಲಿ ಯಾವುದು ನೋಡಬಾರದು, ಯಾವುದು ನೋಡಬೇಕೆಂಬುದನ್ನು ಪೋಷಕರಿಗೆ ಅರಿವಿದ್ದು ಮೊಬೈಲ್ ನೀಡಬೇಕೆಂದು ಸಲಹೆ ನೀಡಿದ ಉಮಾದೇವಿ, ಮೊಬೈಲ್ನಿಂದ ದಾರಿ ತಪ್ಪುವ ಅವಕಾಶಗಳಿದ್ದು ಆದಷ್ಟು ಪೋಷಕರು ಮೊಬೈಲ್ ಗೀಳಿನಿಂದ ತಪ್ಪಿಸುವ ಕೆಲಸ ಮಾಡಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ 2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕ ಪಡೆದ ಫಾತಿಮುನ್ನೀಸಾ, ರಂಶೀನ್ ಖಾನಂ, CR ನೀಲೋಗರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ECO Nagaraj, CRP Bhaskar Reddy, ನಗರಸಭಾ ಸದಸ್ಯರಾದ ಹರೀಶ್, ಮೊಹಮ್ಮದ್ ಶಫೀಕ್, ರುಬಿಯಾ ಸುಲ್ತಾನ್, ಅಕ್ಬರ್ ಶಾ ಸಾಬ್, ಶಾಲೆಯ ಮುಖ್ಯಸ್ಥರಾದ ಆರೀಫ್ ಪಾಷಾ ಮತ್ತು ನೂರ್ ಸಾಬ್, ಶಾಲೆಯ ಮುಖ್ಯೋಪಾಧ್ಯಾಯರಾದ ನವೀದ್ ಅಹ್ಮದ್ ಮತ್ತು ಶಿಕ್ಷಕರು, ಶಿಕ್ಷಕಿಯರು ಮತ್ತು ಪೋಷಕರು ಉಪಸ್ಥಿತರಿದ್ದರು. ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.
ನಮ್ಮ ಚಿಂತಾಮಣಿಯ ಮತ್ತೊಬ್ಬ ಕೌನ್ಸಿಲರಾದ ಮೊಹಮ್ಮದ್ ಶಫೀಕ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಕೆಲವು ಮಾತನಾಡಬೇಕಂತ ನಿಮ್ಮಿಂದ ವಿನಂತಿಸಿಕೊಳ್ಳುತ್ತೇನೆ.
ಬೇಬಿ ಅವರು ಇವತ್ತು ನಿಮಗೆಲ್ಲ ಒಂದು ಗುಡ್ ಮೆಸೇಜ್ ಕೊಟ್ಟಿದ್ದಾರೆ. ಈ ಒಂದು ಇರೋ ಟೈಮ್ಗೆ ಮಕ್ಕಳಿಗೆ ಹೇಗೆ ಏನ್ ಮಾಡಬಾರ್ದು ಅಂತಾರೆ, ಅದ್ ಮಾಡಕ್ ಹೋಗ್ತಾರೆ. ಅದಕ್ಕೆ ಮಕ್ಕಳಿಗೆ ನೀವು ಹೇಗೆ ಅವ್ರ ಫ್ಯೂಚರ್ ಬಿಲ್ಡಪ್ ಮಾಡಬೇಕು ಅಂತ ಪೇರೆಂಟ್ಸ್ಗೆ ಒಂದು ಗುಡ್ ಮೆಸೇಜ್ ಕೊಟ್ಟಿದ್ದಾರೆ. ಸೊ ನಮ್ಮ ಮೇಡಮ್ ಟೈಮ್ ಶಾರ್ಟ್ ಇರೋ ಕಡೆ ಇರೋದ್ರಿಂದ ಅವರೆಲ್ಲೋ ಮೀಟಿಂಗ್ ಅಟೆಂಡ್ ಮಾಡಬೇಕು ಅಂತ ಕರೆಕ್ಟ್ ಇನ್ ಟೈಮ್ಗೆ ಬಂದು ಇನಾಗ್ರೇಷನ್ ಮಾಡ್ಕೊಟ್ಟಿದ್ದಾರೆ. ಸೊ ನಮಗೆ ಇಷ್ಟು ಒಂದು ಪ್ರೀತಿ ಇಟ್ಕೊಂಡಿರೋದಕ್ಕೆ ನಮ್ಮ ಶಾಲೆಯಿಂದ, ನಮ್ಮ ಪೇರೆಂಟ್ಸ್ ಕಡೆಯಿಂದ, ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಎಲ್ಲ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ ಮುಂದೆ ಮೇ ಬಿ
ಮಕ್ಕಳಿಗೆ ನಾವು ಎಲ್ಲವನ್ನೂ ಸಹ ಉತ್ತಮ ರೀತಿಯಲ್ಲಿ ಒದಗಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಪೋಷಕರ ಜವಾಬ್ದಾರಿ ಬಹಳಷ್ಟು.
ಮುಖ್ಯವಾಗಿದೆ. ಈಗಿನ ಮಕ್ಕಳು ಬಹಳ ವೀಕ್ ಮೈಂಡ್ ಇರ್ತಾರೆ, ಹಠ ಜಾಸ್ತಿ, ಮನೆಯಲ್ಲಿ ಮೊಬೈಲ್ ನೋಡೋದು ಗೀಳ್ ಜಾಸ್ತಿ ಇರುತ್ತೆ. ಮೊಬೈಲ್ ಅಲ್ಲಿ ನೋಡೋ ಮಗು ವಾಂಟೆಡ್ ಏನಿದೆ, ಮೆರಿಟ್ಸ್ ಏನು, ಡಿಮೆರಿಟ್ಸ್ ಏನು, ಏನನ್ನ ನೋಡ್ಬೇಕು ಅಂತ ನೋಡಲ್ಲ. ಬರೀ ಎಂಟರ್ಟೈನ್ಮೆಂಟ್ ಪರ್ಪಸ್ ಇಂದ ನಾವೇನ್ ಮಾಡಬಾರ್ದು ಅಂತ ಹೇಳ್ತೀರಾ, don't do ಅಂತ ಹೇಳ್ತೀವೋ ಅದನ್ನ ಬಹಳ ಕ್ಯೂರಿಯಾಸಿಟಿಯಿಂದ ಮಕ್ಕಳು ಟ್ರೈ ಮಾಡ್ತಾ ಇರ್ತಾರೆ. ಇದರಿಂದ ಬಹಳ ದಾರಿ ತಪ್ಪುವಂತ ಅವಕಾಶಗಳು ಕೂಡ ಬಹಳಷ್ಟಿದೆ. ನಾವೀಗ ನೋಡ್ತಾ ಇರ್ತೀವಿ, ರಿಸಲ್ಟ್ ಅಲ್ಲಿ ಮಗು ಫೇಲ್ ಆಯ್ತು ಅಂತಂದ್ರೆ ಒಂದು ನೆಗೆಟಿವ್ ಥಿಂಕಿಂಗ್, ಏನೇನೋ ಯೋಚನೆ ಮಾಡೋದು ಮಕ್ಕಳು. ಮಕ್ಕಳಿಗೆ ಇಂಟ್ರೆಸ್ಟ್ ಇರೋ ಫೀಲ್ಡ್ ಬಿಟ್ಟು ಪೇರೆಂಟ್ಸ್ ಯಾರೋ ಪಕ್ಕದ ಮನೆ ಮಗು ಡಾಕ್ಟರ್ ಆಯ್ತು, ಎದುರ ಮನೆ ಮಗು ಇಂಜಿನಿಯರಿಂಗ್ ಮಾಡ್ತಾ ಇದೆ, ಇನ್ನೊಂದು ಮಗು IAS ಮಾಡ್ತಾ ಇದೆ ಅಂತ ಕಂಪೇರ್ ಮಾಡಿ ಹಠ ಮಾಡಿ ಮಕ್ಕಳಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಫೋರ್ಸಿಬಲಿ ಒತ್ತಡ ಹಾಕಿ ಪ್ರೆಷರೈಸ್ ಮಾಡೋದ್ರಿಂದ ಮಕ್ಕಳು ಬಹಳ ವೀಕ್ ಮೈಂಡ್ ಆಗಿ ಬಹಳ ಸೂಸೈಡ್ ಅಟೆಂಪ್ಟ್ಸ್ ಮಾಡೋದು, ಬೇರೆ ಬೇರೆ ನೆಗೆಟಿವ್ ಥಿಂಗ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ಪೋಷಕರು ಮಕ್ಕಳಿಗೆ ಏನ್ ಇಂಟ್ರೆಸ್ಟ್ ಇದೆ ಅಂತ ಬಹಳ ಆಸಕ್ತಿಯಿಂದ ನೀವು ಚಿಕ್ಕ ಮಕ್ಕಳಿಂದ ಫಾಲೋ ಅಪ್ ಮಾಡಿ ಒಂದು ಒಳ್ಳೆಯ ದಾರಿಯಲ್ಲಿ, ಬೇಕಾದಷ್ಟು ಫೀಲ್ಡ್ಸ್ ಇದೆ ಫ್ಯೂಚರ್ ಅಲ್ಲಿ ಮಕ್ಕಳಿಗೆ ಬದುಕೋದಕ್ಕೆ ಸಾಕಷ್ಟು ಕ್ಷೇತ್ರಗಳಿದೆ. ಹಾಗಾಗಿ ಮಕ್ಕಳಿಗೆ ಮುಂದಿನ ಒಂದು ಫ್ಯೂಚರ್ ಅನ್ನ, ಬದುಕನ್ನ ಕಟ್ಕೊಳ್ಳೋದಕ್ಕೆ ನೀವು ಒಳ್ಳೆಯ ದಾರಿದೀಪವನ್ನ ತೋರಿಸ್ಬೇಕು ಮತ್ತು ಶಾಲೆಯೊಂದಿಗೆ ಕೈಜೋಡಿಸಿ ನಿಮ್ಮ ಪ್ರತಿಯೊಂದು ಮಗುವಿನ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಮಗು ಆಗ್ಲಿ, ಒಳ್ಳೆಯ ಸಂಸ್ಕಾರವಂತ ಮಗು ಆಗ್ಲಿ, ಒಳ್ಳೆಯ ಸ್ಟೂಡೆಂಟ್ಸ್ ಆಗ್ಲಿ ಅಂತ ಕೋರ್ತಾ, ಯಾಕಂದ್ರೆ ಮಕ್ಕಳಿಗೂ ಸಹ ಒಂದು ಕಿವಿ ಮಾತು ಹೇಳ್ತಾ ಇರೋದು, ಮಕ್ಕಳಿಗೆ ಎಷ್ಟೇ ವಿದ್ಯೆ ಇದ್ರೂ ಸಹ ವಿನಯ ಮತ್ತು ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಲೈಫಲ್ಲಿ ಗುರು ಹಿರಿಯರನ್ನ, ಹೆತ್ತ ತಂದೆ ತಾಯಿಯರನ್ನ ಗೌರವಿಸುವಂತಹ ಸಂಸ್ಕಾರ ಎಲ್ಲ ಮಕ್ಕಳು ಕಲಿಬೇಕು. ನಾವೀಗ ನೋಡ್ತಾ ಇರ್ತೀವಿ, ಮಕ್ಕಳನ್ನ ನಮ್ಮ ಪೇರೆಂಟ್ಸ್ ಎಷ್ಟೇ ಕೇರಿಂಗ್ ಆಗಿ ನಾವೆಲ್ಲರೂ ನಮ್ಮ ಮಕ್ಕಳನ್ನ ಸಾಕ್ತೀವಿ. ಮಕ್ಕಳಿಗೆ ಏನೇನ್ ಬೇಕು, ನಮ್ಗೆ ಕಷ್ಟ ಆದ್ರೂ ಸಹ ಅವ್ರ ನೀಡ್ಸ್ ಎಲ್ಲ ಫುಲ್ಫಿಲ್ ಮಾಡ್ತೀವಿ ನಾವು. ಆದ್ರೆ ನಮಗೆ ವಯಸ್ಸಾದಾಗ ಮಕ್ಕಳು ನಮ್ಮನ್ನ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ಪೋಷಕರನ್ನ ಅನಾಥಾಶ್ರಮಗಳಿಗೆ ಬಿಡೋದು, ವೃದ್ಧಾಶ್ರಮಗಳಿಗೆ ಬಿಡೋದು, ಗೌರವಿಸದೇ ಇರೋದು, ಇಂಥ ಗುಣಗಳನ್ನೆಲ್ಲ ಬಹಳಷ್ಟು ನೋಡ್ತಾ ಇರ್ತೀವಿ ನಾವು. ಮಕ್ಕಳೇ, ನಿಮ್ಗೆಲ್ಲರಿಗೂ ಹೇಳೋದೇನು ಅಂದ್ರೆ, ಈ ರೀತಿಯ ನೆಗೆಟಿವ್ ಥಿಂಕಿಂಗ್ ಬೇಡ. Please respect your elders, your teachers. ಯಾವತ್ತೂ ಸಹ ನಿಮ್ಮನ್ನ ಎಷ್ಟು ಕೇರಿಂಗ್ ಆಗಿ ಪೇರೆಂಟ್ಸ್ ನೋಡ್ಕೊಂಡಿದ್ದಾರೋ, ಪೇರೆಂಟ್ಸ್ ನ ಕೂಡ ನೀವು ಅಷ್ಟೇ ಕೇರಿಂಗ್ ಆಗಿ ನೋಡ್ಕೋಬೇಕು ಅಂತ ಹೇಳ್ತಾ, ಇಲ್ಲಿರುವ ಎಲ್ಲಾ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ, ಒಳ್ಳೆ ಸಂಸ್ಕಾರವಂತ ಉಜ್ವಲ ಭವಿಷ್ಯ ಮಕ್ಕಳಾಗಿ ನೀವೆಲ್ಲ ಹೊರಹೊಮ್ಮಬೇಕು ಅಂತ ಕೋರ್ತಾ, ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಲಿ, ಈ ಶಾಲೆ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಾಗಿ ಇನ್ನೊಂದಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಎಲ್ಲರಿಗೂ ಶುಭವನ್ನ ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.
ಸಂತೋಷ.
ಸಂತೋಷವಾದ ದಿನ ಇವತ್ತು. ಸಾವಿರಾರು ಪೋಷಕರು ಸೇರಿದ್ದೀರಾ ನೀವೆಲ್ಲ. ಯಾತಕ್ಕಾಗಿ ಸೇರಿದ್ದೀರಾ ಅಂದ್ರೆ, ನಿಮ್ಮ ಮಕ್ಕಳಲ್ಲಿ ಇರುವಂತ ಟ್ಯಾಲೆಂಟ್ ನೋಡಕ್ಕೆ ನೀವು ಸೇರಿದ್ದೀರಾ. ಆ ಟ್ಯಾಲೆಂಟ್ ನೋಡ್ಬೇಕಾದ್ರೆ ಅದರ ಹಿಂದೆ ಇರುವಂತ ಶ್ರಮ, ಆ ಶ್ರಮ ಯಾವ್ದು ಅಂದ್ರೆ ಅವ್ರ ಗುರುಗಳು, ಆ ಟೀಚರ್ಸ್. ನಾವು ಎಷ್ಟೇ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಪೋಷಣೆ ಮಾಡಿದ್ರು ನಾವು ತಂದೆ ತಾಯಿಗಳು ಆಗ್ತೀವಿ ಹೊರತು ಗುರುಗಳು ಆಗಕ್ಕೆ ಸಾಧ್ಯವಿಲ್ಲ. ಆ ಗುರುಗಳ ಬಗ್ಗೆ ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ್ದಾರೆ, ಮತ್ತೆ ನೀವು ಮೇಡಮ್ ಅವರು ಹೇಳಿದ್ದಾರೆ. उस्ताद को इज्जत करो, हर कौम में बोलतो ಹೀ. ಇವತ್ತು ಗುರುಗಳಿಗೆ ನಾವು ಗೌರವವನ್ನು ಕೊಡಬೇಕು ಅಂತ ಎಲ್ಲ ಕೌಮಿನ ಜನರು ಹೇಳ್ತಾರೆ, ಅದು ಸತ್ಯ. ನಾನು ಕೂಡ ಜ್ಯೋತಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಏನ್ ಮಾಡ್ಗೆರೆಯಲ್ಲಿದೆ, ಅಲ್ಲಿ ಓದ್ತಿರುವಂತ ಸ್ಟೂಡೆಂಟ್ ನಾನು. ನನಗೆ ಪಾಯ ಹಾಕಿರುವಂತ ನಮ್ಮ ಟೀಚರ್ಸ್ ಇವತ್ತು ಈ ಸ್ಥಾನದಲ್ಲಿ ಬರಬೇಕಾದ್ರೆ ಮೊದಲು ಅವರೇ ನನಗೆ ಕಾರಣ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು ನನಗೆ ಒಂದು ಸ್ಟೇಜ್ ಫಿಯರ್ ಆಗಲಿ, ಮತ್ತೆ ನನ್ನಲ್ಲಿ ಇರುವಂತ ಟ್ಯಾಲೆಂಟ್ ತೋರಿಸ್ಬೇಕಾದ್ರೆ ಯಾರಿಂದಲೂ ಸಾಧ್ಯ ಇಲ್ಲ, ಅದು ಟೀಚರ್ಸ್ ಇಂದ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ಮಕ್ಕಳು ನೀವು ನಿಮ್ಮ ಲೈಫಲ್ಲಿ ಒಂದು ಗುರಿ ಇಟ್ಕೊಂಡಿರ್ಬೇಕು, ಒಂದು ಡ್ರೀಮ್ ಅನ್ನೋದು ಇಟ್ಕೊಂಡಿರ್ಬೇಕು. ಪ್ರತಿಯೊಬ್ಬರಲ್ಲಿ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಎಲ್ಲರೂ ಆ ಟ್ಯಾಲೆಂಟ್ ಇರಕ್ಕೆ ಸಾಧ್ಯ ಇಲ್ಲ. ನನ್ನ ಟ್ಯಾಲೆಂಟ್ ನಿಮ್ಮಲ್ಲಿ ಇರಲ್ಲ, ನಿಮ್ಮ ಟ್ಯಾಲೆಂಟ್ ನನ್ನಲ್ಲಿ ಇರಲ್ಲ. ಆದ್ರೆ ವಿಭಿನ್ನ ರೀತಿಯಲ್ಲಿ ಒಬ್ಬೊಬ್ಬರು ಒಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ ಅನ್ನು ಉಪಯೋಗಿಸ್ಕೋಬೇಕಾದ್ರೆ ನಿಮ್ಮ ಶ್ರಮ ಇರಬೇಕು.
ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಮೇಡಮ್, ಈ ಸಂಸ್ಥೆಯು ಇರುವಂತ ಜಾಗ ಬಹುತೇಕ ಬಡವರಿರುವಂತ ಜಾಗ. ಈ ಸಂಸ್ಥೆ ನಮಗೆ ತಿಳಿದಿರುವಂತೆ ಕೇವಲ 10 ಜನರಿಂದ ಶುರು ಮಾಡ್ತಾರೆ 2002-3ರಲ್ಲಿ. ಈಗ 700 ಜನ, ಅಂದ್ರೆ 700 ಸ್ಟೂಡೆಂಟ್ಸ್ ಆಗಿ ಇವತ್ತು ಇಲ್ಲಿ ನಿಂತಿರೋ 25ನೇ ವರ್ಷದ ಒಂದು ಆನ್ಯುವಲ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ತುಂಬಾ ಶ್ಲಾಘನೀಯವಾಗಿ ಹೇಳ್ತೀನಿ. ಯಾಕಂದ್ರೆ ಬಹುತೇಕ ಅಲ್ಲಿ ಕೂಲಿ ನಾಲಿ ಮಾಡಿ ಅಲ್ಲಿ ಜೀವನ ನಡೆಸುವಂತವರು. ಅದಕ್ಕೆ ಬರುವಂತಹ ಚಾಲೆಂಜಸ್ ಅವ್ರಿಗೆ ಗೊತ್ತಿದೆ, ಯಾವ ರೀತಿ ಸಂಸ್ಥೆ ನಡೆಸಬೇಕು. ಅಲ್ಲಿ ಚಾಲೆಂಜಸ್ ನಾವೇ ಕೆಲವೊಂದು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇರ್ತೀವಿ ಸ್ಟೂಡೆಂಟ್ಸ್ ಪರವಾಗಿ. ಆದ್ದರಿಂದ ನಾನು ಪೋಷಕರಲ್ಲಿ, ಮಕ್ಕಳಲ್ಲಿ ವಿನಂತಿ ಮಾಡೋದಿಷ್ಟೇ, ನಿಮ್ಮ ತಂದೆ ತಾಯಂದಿರು ಪಡುವಂತಹ ಕಷ್ಟನ ದಯವಿಟ್ಟು ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ಪಾಠ ಪ್ರವಚನಗಳನ್ನು ಮನಸ್ಸಿನಿಂದ ಚೆನ್ನಾಗಿ ಓದಬೇಕು. ನಿಮ್ಮ ಸಂಸ್ಥೆಗೆ ಒಳ್ಳೆಯ ಹೆಸರು ತರಬೇಕು, ನಿಮ್ಮ ಪೋಷಕರಿಗೆ ಒಳ್ಳೆಯ ಹೆಸರು ತರಬೇಕು. ಹಾಗೆ ಈ ಸಂಸ್ಥೆಯವರು ಅವ್ರು ಏನು ಉದ್ದೇಶದಿಂದ ಕಟ್ಟಿದಾರೋ ಅದಕ್ಕೊಂದು ಸಾರ್ಥಕ ಆಗತ್ತೆ. ನಿಮ್ಮ ಪೇರೆಂಟ್ಸ್ ಪಡುವಂಥ ಕಷ್ಟಕ್ಕೆ ಸಾರ್ಥಕ ಆಗತ್ತೆ. ಇಷ್ಟು ಹೇಳೋದು.